ತೆಲಂಗಾಣದ ಹೈದರಾಬಾದ್ನ ವಾದಿ ಹುದಾ ವಿಶಾಲ ಸಮುಚ್ಚಯದಲ್ಲಿ ಜಮಾತೆ ಇಸ್ಲಾಮಿ ಹಿಂದ್ನ ಅಖಿಲ ಭಾರತ ಸದಸ್ಯರ ಸಮಾವೇಶವು ಐತಿಹಾಸಿಕ ಕ್ಷಣಗಳಿಗೆ ಸಾಕ್ಷಿಯಾಗಿ ಮುಕ್ತಾಯವನ್ನು ಕಂಡಿದೆ. ನವೆಂಬರ್ 15ರಂದು ಶುಕ್ರವಾರ ಬೆಳಗ್ಗೆ 10:30ಕ್ಕೆ ಆರಂಭವಾದ ಈ ಸಮಾವೇಶವು ಜಮಾತ್ನ ರಾಷ್ಟ್ರೀಯ ಅಧ್ಯಕ್ಷ ಸೈಯದ್ ಸಹದತುಲ್ಲಾ ಹುಸೇನಿ ಅವರ ಸಮಾರೋಪ ಭಾಷಣದೊಂದಿಗೆ ನವೆಂಬರ್ 17ರಂದು ಸಂಜೆ 4:30ರ ಹೊತ್ತಿಗೆ ಕೊನೆಗೊಂಡಿದೆ.
ಭಾಳ ಒಳ್ಳೆ program.
Here the gathering is too big.
ನಮಗೆ ಬರುವಾಗ ಇಲ್ಲಿಯ ವ್ಯವಸ್ಥೆ ಹೇಗಿರ್ಬೋದು, ಇಷ್ಟೊಂದು ಜನ ಸೇರ್ತಾರೆ ಇಲ್ಲಿ, ಯಾವ ರೀತಿ ನಮಗೆ ಇಲ್ಲಿ ಅಡ್ಜಸ್ಟ್ ಆಗ್ಬೋದು ಎನ್ನುವಂಥ ಒಂದು ಸಂಶಯ ಇತ್ತು.
And they have alhamdulillah made enormous arrangements, very good arrangements for people stay, and the quality of food has already been taken care of.
ಈ ಸಂಘಟನೆಯಲ್ಲಿ ಸೇರಿದಕ್ಕೋಸ್ಕರ ಹೆಮ್ಮೆಯನ್ನು ಕೂಡ ಪಡ್ತೇನೆ.
ಇಂಥ ಒಂದು ವ್ಯವಸ್ಥೆ ನಾನು ಯಾವ ಸಂಘಟನೆಯಲ್ಲೂ ಕೂಡ ಕಾಣಲಿಕ್ಕೆ ಸಾಧ್ಯವಿಲ್ಲ. ಅಂಥ ಒಂದು ಭಾವನಾತ್ಮಕ ಸಂಬಂಧಗಳು.
ಈ ನವೆಂಬರ್ 15ರಿಂದ 17ರ ನಡುವೆ ಸದಸ್ಯರ ವಿಚಾರಧಾರೆಗೆ ಸಾಣೆ ಹಿಡಿಯುವ ಹಲವು ಗೋಷ್ಠಿಗಳು ನಡೆದಿವೆ. ಇದರಲ್ಲಿ ನಾಯಕತ್ವ ಅಧಿವೇಶನ, ಚಿಂತನಾ ಅಧಿವೇಶನ, ಸಂಘಟನಾ ಅಧಿವೇಶನ, ಅನಿವಾಸಿ ಭಾರತೀಯ ಸದಸ್ಯರ ಅಧಿವೇಶನ, ಆಂದೋಲನಾ ಅಧಿವೇಶನ ಮತ್ತು ಸಮಾರೋಪ ಅಧಿವೇಶನಗಳು ನಡೆದಿವೆ.
मोहतरम सामीन, कौमों और मिल्लतों का मुस्तकबिल ये माल और दौलत से नहीं बनता, वसाइल से, रिसोर्सेस से नहीं बनता, इदारों से, इमारतों से भी कौमों के मुस्तकबिल की तामीर नहीं होती। कौमों का मुस्तकबिल बनता है बेहतर नस्लों से, जनरेशन से। इस वक्त उम्मत मुस्लिमा को सबसे ज्यादा जरूरत अच्छी जनरेशन्स की है।
ಇದರ ನಡುವೆ ಸಮಾನಾಂತರ ಅಧಿವೇಶನಗಳನ್ನು ನಡೆಸಲಾಗಿದ್ದು, ಇದು ಸದಸ್ಯರ ವಿವಿಧ ಅಭಿರುಚಿಗೆ ಮನ್ನಣೆ ನೀಡಿದ ಅತ್ಯಂತ ದೂರದೃಷ್ಟಿಯ ಕಾರ್ಯಕ್ರಮವಾಗಿ ಶ್ಲಾಘನೆಗೆ ಪಾತ್ರವಾಯಿತು. ಇದರ ಜೊತೆಗೆ ಇದ್ರಾಕ್ ತಹರೀಕ್ ಶೋಕೇಸ್ ಅಥವಾ ಆಂದೋಲನದ ಸಾಕ್ಷಾತ್ಕಾರವನ್ನು ಬಿಂಬಿಸುವ ವಸ್ತು ಪ್ರದರ್ಶನವು ವೀಕ್ಷಕರ ಭಾರೀ ಮೆಚ್ಚುಗೆಗೂ ಪಾತ್ರವಾಯಿತು. ಜಮಾತೆ ಇಸ್ಲಾಮಿ ಹಿಂದ್ ಮತ್ತು ಕೆಲವು ಸಮಾನ ಮನಸ್ಕ ಸಂಸ್ಥೆಗಳು ಹಾಗೂ ಜಮಾತ್ನ ಕೆಲವು ಸದಸ್ಯರು ಮಾಡುತ್ತಿರುವ ಉಪಯುಕ್ತ ಕಾರ್ಯಗಳನ್ನು ಬಿಡಿಸಿಡುವ ವಿಶೇಷ ಪ್ರಯತ್ನವಾಗಿ ಈ ವಸ್ತು ಪ್ರದರ್ಶನವು ಗಮನ ಸೆಳೆಯಿತು. ಇಲ್ಲಿಯ ಅನುಭವಗಳನ್ನು ಹೆಕ್ಕಿಕೊಂಡು ಜಮಾತ್ ಸದಸ್ಯರು ತಮ್ಮ ತಮ್ಮ ಪ್ರದೇಶಗಳಲ್ಲಿ ಇದನ್ನು ಕಾರ್ಯಗತಗೊಳಿಸುವುದಕ್ಕೆ ಪ್ರೇರಣೆಯನ್ನ ನೀಡುವ ಉದ್ದೇಶವೂ ಈ ವಸ್ತು ಪ್ರದರ್ಶನದ ಹಿಂದಿತ್ತು. ಈ ಸಮಾವೇಶದಲ್ಲಿ ಭಾಗವಹಿಸಿದ ಸುಮಾರು 20,000 ಪುರುಷ ಮತ್ತು ಮಹಿಳಾ ಸದಸ್ಯರಿಗೆ ಈ ವಸ್ತು ಪ್ರದರ್ಶನ ವೀಕ್ಷಿಸುವುದನ್ನು ಕಡ್ಡಾಯಗೊಳಿಸಿರುವುದೇ ಈ ವಸ್ತು ಪ್ರದರ್ಶನದ ಅಗತ್ಯ, ಮಹತ್ವ ಮತ್ತು ಗುರಿಯ ಹಿಂದಿರುವ ಉದ್ದೇಶವನ್ನು ಹೇಳುವಂತಿತ್ತು. ಪ್ರತಿ ಸದಸ್ಯರು 90 ನಿಮಿಷಗಳಷ್ಟು ಕಾಲ ಈ ವಸ್ತು ಪ್ರದರ್ಶನದಲ್ಲಿ ತಮ್ಮ ಸಮಯವನ್ನು ಖರ್ಚು ಮಾಡಬೇಕು ಎಂಬ ಸೂಚನೆಯನ್ನು ನೀಡಲಾಗಿತ್ತು.
ಈ ಸದಸ್ಯರ ಸಭೆಯನ್ನ ಇನ್ನಷ್ಟು ಪರಿಣಾಮಕಾರಿಯನ್ನಾಗಿ ಮಾಡುವುದಕ್ಕಾಗಿ ಜಮಾಅತ್ ಬಂಧುಗಳ ಅಧಿವೇಶನವನ್ನ ಕೂಡ ಹಮ್ಮಿಕೊಳ್ಳಲಾಗಿತ್ತು. ಈ ಅಧಿವೇಶನಕ್ಕೆ ಜಮಾಅತ್ನ ಸದಸ್ಯರು ಸೇರಿದಂತೆ ಕಾರ್ಯಕರ್ತರು ಮತ್ತು ಹಿತೈಷಿಗಳು ಭಾರೀ ಸಂಖ್ಯೆಯಲ್ಲಿ ಆಗಮಿಸಿ ಇಡೀ ಅಧಿವೇಶನವನ್ನೇ ಸಾಗರದಂತೆ ಪರಿವರ್ತಿಸಿದರು. ಅಧಿವೇಶನ ನಡೆಯುತ್ತಿದ್ದ ವೇದಿಕೆಯ ಸಭಾಂಗಣದಲ್ಲಿ ಜನಸಾಗರವು ತುಂಬಿ ತುಳುಕಿ ಜಾಗ ಸಾಕಾಗದೆ ಅಧಿವೇಶನ ನಡೆಯುತ್ತಿದ್ದ ವಾದಿ ಹುದಾ ಪರಿಸರವನ್ನೇ ಆವರಿಸಿದ್ದು ಈ ಸಮಾವೇಶದ ಯಶಸ್ಸಿನ ದ್ಯೋತಕದಂತಿತ್ತು. ಅಧಿವೇಶನ ನಡೆಯುತ್ತಿದ್ದ ಹತ್ತಾರು ಎಕರೆ ಪ್ರದೇಶವು ಜನಸಾಗರದಿಂದ ತುಂಬಿಕೊಂಡ ಅದ್ಭುತ ದೃಶ್ಯಕ್ಕೆ ಈ ಬಂಧುಗಳ ಸಮಾವೇಶ ಸಾಕ್ಷಿಯಾದಂತಿತ್ತು.
ಯಾವುದೇ ಒಂದು ಸ್ವಲ್ಪನೂ ಸಹ ಗೊಂದಲ ಇಲ್ಲ. ಇಷ್ಟು ಜನ ಎಲ್ಲಾದರೂ ಸೇರ್ತಾರೆ ಅಂದರೆ ಪೊಲೀಸವರು ಹೊಡ್ದಕ್ಕೆ ಲಾಠಿ ತಗೊಂಡು ನಿಂತ್ಕೋಬೇಕು. ಆದರೆ ಎಲ್ಲ ಜಮಾತ್ನ ರುಫಾ ತುಂಬ ಆತ್ಮೀಯವಾಗಿ ಒಬ್ಬರ ನಾವು ಅವರು ಮುಂಚೆ ನಮಗಿಂತ ಅವರ ಅವಶ್ಯಕತೆ ಇದೆ ಅಂತ ಅವ್ರ ರೀತಿಯಲ್ಲಿ ಎಲ್ಲರೂ ಸಹ ತುಂಬ ಚೆನ್ನಾಗಿ ವರ್ತಿಸಿದ್ರು.
ಜಮಾತ್ ಇಸ್ಲಾಮಿ ಹಿಂದಿನ ಈ 5ನೇ ರಾಷ್ಟ್ರೀಯ ಸದಸ್ಯರ ಸಮಾವೇಶ ಇದು ನಾನು ಭಾಗವಹಿಸಿದಂಥದ್ದು 2ನೇ ಸಮಾವೇಶ. ಇದಕ್ಕೂ ಮುಂಚೆ ಬಹುಶಃ 2015ರಲ್ಲಿ ಕಾಣ್ತದೆ. ಆಗ ಇಲ್ಲೇ ಇದೇ ಒಂದು ಸ್ಥಳದಲ್ಲಾಗಿತ್ತು. ಭಾಳಷ್ಟು ವರ್ಷಗಳ ನಂತರ ಇಡೀ ದೇಶದಾದ್ಯಂತ ಬಂದಂಥ ಎಲ್ಲ ಹಿರಿಯ ಮತ್ತು ಕಿರಿಯ ಜಮಾತ್ನ ಸದಸ್ಯರನ್ನು ಕಂಡು ತುಂಬ ಖುಷಿಯಾಗ್ತದೆ. ಒಂದು ರೀತಿ ಭಾವನಾತ್ಮಕವಾದಂಥ ಒಂದು ಸಂಬಂಧ ಅವ್ರ ಜೊತೆಗಿರ್ತದೆ. ಇದೊಂದು ಕುಟುಂಬ ನಮ್ಮದು, ಜಮಾತ್ ಅನ್ನುವಂಥದ್ದು ಒಂದು ಕುಟುಂಬ. ಎಲ್ಲೋ UP-ಯಲ್ಲಿರುವಂಥ ಒಬ್ಬ ಸದಸ್ಯ, ಎಲ್ಲೋ karnataka ದ ಒಂದು ಮೂಲೆಯಲ್ಲಿರುವಂಥ ಒಬ್ಬ ಸದಸ್ಯನನ್ನು ಕಂಡು ಆಲಿಂಗನ ಮಾಡ್ತಾನೆ, ಆತನ ಆರೋಗ್ಯನ ವಿಚಾರಿಸ್ತಾನೆ. ಹೀಗೆ
ಇಲ್ಲಿ ನಮಗೆ ಬಹಳ ಕುತೂಹಲ ಇತ್ತು, ಬೇರೆ ಬೇರೆ ರಾಜ್ಯದ ಮಹಿಳೆಯರನ್ನು ನಾವು ಭೇಟಿ ಆಗಬೇಕು ಎನ್ನುವಂಥ ಪರಸ್ಪರ ಆಲಿಂಗನ ಮಾಡಿ ಅದರಲ್ಲೂ ನನಗೆ ಬಹಳ ಖುಷಿ ನೀಡಿದ್ದು ಪಂಜಾಬಿನ ಒಂದು ಮಹಿಳೆ ಬಂದು ಆಲಿಂಗಿಸಿ, ರಾಜಸ್ಥಾನದ ಒಂದು ಮಹಿಳೆ ಬಂದು ನಮಗೆ ಬಹಳ ಹತ್ತಿರದಿಂದ ನಮಗೆ ಮಾತಾಡೋದು ನಮಗೆ ತುಂಬ ಹೊಸ ಅನುಭವವನ್ನು ನೀಡಿತು.
3 ದಿನಗಳ ಕಾಲ ಒಂದು ಅಧಿವೇಶನ ಭಾರತದಾದ್ಯಂತ ಎಲ್ಲ ಕಾರ್ಯಕರ್ತರು ಸೇರಿಕೊಂಡು ಕನಿಷ್ಠ 20,000ಕ್ಕಿಂತ ಹೆಚ್ಚು ಜನ ಸೇರಿ ನಾವು ಇಲ್ಲಿ ಕ್ಯಾಡರ್ ಕನ್ವೆನ್ಷನ್ನಲ್ಲಿ ಸೇರಿದ್ದೇವೆ.
ಕೇರಳದಿಂದ, ತಮಿಳುನಾಡಿನಿಂದ, ಆಂಧ್ರ ಪ್ರದೇಶದಿಂದ, ಅದೇ ರೀತಿ ಹೈದರಾಬಾದಿನಿಂದ, ಹೀಗೆ ಹಾಗೆ ನಮ್ಮ karnataka ದಿಂದ ಬೇರೆ ಬೇರೆ ಪ್ರದೇಶಗಳಿಂದ ಜನರು ಬಂದು ಹಾಗೆ ಬೇರೆ ಬೇರೆ ಭಾಷೆಗಳಲ್ಲಿ ಭಾಷಣಗಳಿದ್ದವು. ಅದನ್ನು ನಮಗೆ ಬೇಕಾದಂತಹ ಭಾಷೆಗಳಲ್ಲಿ ಕೇಳುವಂತಹ ಒಂದು ವ್ಯವಸ್ಥೆಯನ್ನು ಮಾಡಿದ್ದರು. ಅಲ್ಲಿ ಸ್ಪೀಚ್ ಆಗುವಾಗ ನಮಗೆ ಬೇಕಾದಂಥ ಭಾಷೆಯಲ್ಲಿ ನಮ್ಮ ಬ್ಲೂಟೂತ್ನ ಮೂಲಕ ನಮಗೆ ಕೇಳುವಂತಹ ಒಂದು ವ್ಯವಸ್ಥೆಯನ್ನು ಮಾಡಿದ್ದರು. ಅದು ಅವರೊಂದಿಗೆ ಮಾತನಾಡಿ ಎಲ್ಲರೊಂದಿಗೆ ಬೆರೆತೆವು ನಾವು. ಪರಸ್ಪರ ತುಂಬ ಒಳ್ಳೆಯ ಎಲ್ಲ ಒಂದು ಜಮಾತೆ ಇಸ್ಲಾಮಿನ ಪಾಲಿಸಿಯನ್ನೊಂದು ಅವರು ಒಪ್ಪುವವರಾದ್ರಿಂದ ಎಲ್ಲ ಒಂದೇ ರೀತಿಯ ಮನಸ್ಥಿತಿಯ ಜನರನ್ನು ಕೂಡಿ ಮಾತನಾಡುವಾಗ ತುಂಬ ಒಳ್ಳೆಯ ಒಂದು ಕುಟುಂಬದವರ ಹಾಗೆ ಇತ್ತು. ನಮ್ಮದೇ ಒಂದು ಕುಟುಂಬದವರೊಂದಿಗೆ ಬೆರೆತ ಹಾಗೆ ಆಯಿತು. ಮತ್ತು ಎಲ್ಲರನ್ನು ಬೀಳ್ಕೊಡುವಾಗ ತುಂಬ ಮನಸ್ಸು ಭಾರವಾಯಿತು.
1900 ಸದಸ್ಯ ಆದಮೇಲೆ 97ರಲ್ಲಿ ನಾನು ಆಲ್ ಇಂಡಿಯಾ ಅರ್ಕಾನ್ ಸದಸ್ಯರ ಇಜ್ತಿಮಾ ದಿಲ್ಲಿಲಿ ಆಯಿತು, ಅಲ್ಲಿ ಸೇರಿಕೊಂಡೆ. ಆಮೇಲೆ ಮತ್ತೆ 2005ರಲ್ಲಿ ದಿಲ್ಲಿಯಲ್ಲಿ ಆಯಿತು. ಮತ್ತು 10ರಲ್ಲಿ ಇಲ್ಲಿ ವಾದಿ ಹುದಾ ಇಲ್ಲಿ ಆಯಿತು. ಮತ್ತು ಇದು ನಂದು 15ನಲ್ಲೂ ಇಲ್ಲೇ ಆಯಿತು. ಮತ್ತು ಇದು ಲಾಸ್ಟ್ ಇಷ್ಟ ನಂದು, ಇದು 5ನೇ ಇಜ್ತಿಮಾ, ಆಲ್ ಇಂಡಿಯಾ ಸದಸ್ಯರ ಇಜ್ತಿಮಾ ಇದು 5ನೇದು ವಾದಿ ಹುದಾನಲ್ಲಿ. ನಾವು ನೋಡಿದಾಗ ಅವಾಗ ವಾದಿ ಹುದಾ ಭಾಳ ದೂರ ದೂರ ಇತ್ತು. ಅವಾಗೇನು ಇರಲಿಲ್ಲ. ಆವಾಗ 1980ರಲ್ಲಿ ಏನೂ ಇರಲಿಲ್ಲ. ಆವಾಗ ಬಹಳ ಕೆಲಸ ಮಾಡಿದ್ವಿ, ಬಹಳ ಮಾಡಿದ್ವಿ. ಆಮೇಲೆ ಕಂಪೇರ್ ಮಾಡಿದಾಗ ನಾವು ಇವಾಗ, ಆವಾಗ ಬಹಳ ಕಡಿಮೆ ಜನ ಇದ್ದೀವಿ ನಾವು. ಇವಾಗ
ಅಲ್ಲಾಹನ ಅನುಗ್ರಹದಿಂದ ನನಗೆ 3 ಸಾರಿ ಈ ಅರ್ಕಾನ್ ಇಸ್ಮಾದಲ್ಲಿ ಪಾಲ್ಗೊಳ್ಳುವ ಒಂದು ಅವಕಾಶವಾಯಿತು. ಅದಕ್ಕಾಗಿ ನಾನು ಅಲ್ಲಾಹನಲ್ಲಿ ನನ್ನ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಈ 3 ಇಸ್ಮಾಗಳಲ್ಲಿ ನನಗೆ ಬಹಳಷ್ಟು ಹೊಸ ಹೊಸ ವಿಷಯಗಳ ತಿಳಿಯುವಂಥ ಒಂದು ಅವಕಾಶ ಸಿಕ್ಕಿತು. ಅದೇ ರೀತಿಯಾಗಿ ಹೊಸ ಹೊಸ ಜನರನ್ನು ಭೇಟಿಯಾಗೋದು ಹಾಗೂ ಹೊಸ ವಿಚಾರಗಳ ಬಗ್ಗೆ ಚಿಂತನೆ ಮಾಡುವುದು, ಎಲ್ಲ ವಿಷಯಗಳು ನನಗೆ ಇಸ್ಮಾದಿಂದ ಲಭಿಸಿದವು.
ಅಂದಹಾಗೆ ಇಷ್ಟೊಂದು ದೊಡ್ಡ ಸಂಖ್ಯೆಯ ಜನಸಾಗರವನ್ನು ನಿಯಂತ್ರಿಸುವುದು ಸುಲಭದ ಕೆಲಸವಾಗಿರಲಿಲ್ಲ. ಈ ದೇಶದ ವಿವಿಧ ರಾಜ್ಯಗಳ ಸ್ವಯಂ ಸೇವಕರು ಈ ಕೆಲಸವನ್ನ ಎಷ್ಟು ಅಚ್ಚುಕಟ್ಟಾಗಿ ನಿಭಾಯಿಸಿದರೆಂದರೆ 3 ದಿನಗಳ ಈ ಅಧಿವೇಶನದಲ್ಲಿ ಯಾರಲ್ಲೂ ದೂರುಗಳಿಲ್ಲದಂತೆ ನೋಡಿಕೊಂಡರು. ನೀರು ಮತ್ತು ಶೌಚಾಲಯದ ವ್ಯವಸ್ಥೆ ಅತ್ಯುತ್ತಮವಾಗಿತ್ತು. ಆಹಾರವು ವೈವಿಧ್ಯತೆಯಿಂದ ಕೂಡಿತ್ತು. ವಿವಿಧ ರಾಜ್ಯಗಳ ಸದಸ್ಯರ ಸಮಾಗಮ ಇದಾಗಿರುವುದರಿಂದ ಆಹಾರ ವೈವಿಧ್ಯತೆಗಳನ್ನು ಕಾಪಾಡಿಕೊಳ್ಳುವ ಅಗತ್ಯವೂ ಇತ್ತು. ಇದನ್ನು ಅತ್ಯಂತ ಸುಲಲಿತವಾಗಿ ವಿವಿಧ ರಾಜ್ಯಗಳ ಆಹಾರ ವೈವಿಧ್ಯತೆಗೆ ತಕ್ಕಂತೆ ವಿವಿಧ ವಿಭಾಗಗಳನ್ನು ಮಾಡಿರುವುದು ಸರ್ವರ ಮೆಚ್ಚುಗೆಗೆ ಪಾತ್ರವಾಯಿತು. ವಿವಿಧ ರಾಜ್ಯಗಳ ಆಹಾರ ವೈವಿಧ್ಯತೆಗೆ ತಕ್ಕಂತೆ ಬೇರೆ ಬೇರೆ ಕಿಚನ್ಗಳ ವ್ಯವಸ್ಥೆಯನ್ನೂ ಮಾಡಲಾಗಿತ್ತು.
ತಿಂಡಿ ಮತ್ತು ಊಟೋಪಚಾರಕ್ಕೆ ಎಲ್ಲನೂ ಸಹ ಒಳ್ಳೆ ಉತ್ತಮವಾದಂತಹ ವ್ಯವಸ್ಥೆಯನ್ನು ಮಾಡಿದರು. ಯಾವ್ಯಾವ ರಾಜ್ಯಕ್ಕೆ ಮೂರು ಮೂರು ರಾಜ್ಯ ಅವ್ರಿಗೆ ಹೇಗೆ ಆಹಾರದ ಇದನ್ನು ಬಳಸ್ತಾರೆ, ಎಕ್ಸಾಂಪಲ್ ನಮಗೆ karnataka, ತಮಿಳುನಾಡು ಮತ್ತು ಗೋವಾ, ಇದು ಮೂರು ಸೇರಿ ಇದನ್ನು ಮಾಡಿದರು. ಹಾಗೆ ಆಡಿಟೋರಿಯಮು ಸಹ ತುಂಬ ಅಷ್ಟೇ ಚೆನ್ನಾಗಿ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಎಲ್ಲರೂ ಸಹ ಆರಾಮಾಗಿ ಕುತ್ಕೊಂಡು ಕಾರ್ಯಕ್ರಮವನ್ನು ಕೇಳಲಿಕ್ಕೆ ಮತ್ತು ಎಲ್ಲ ರೀತಿಯಾದಂಥ ವ್ಯವಸ್ಥೆಯನ್ನು ಸಹ ಉತ್ತಮವಾಗಿತ್ತು.
ಅದರಲ್ಲಿ ಈಗ ಬಂದಿದ ಮೇಲೆ ವ್ಯವಸ್ಥೆಯಲ್ಲಿ ತುಂಬ ಚೆನ್ನಾಗಿ ಕಷ್ಟಪಟ್ಟು ಎಲ್ಲ ಮಾಡಿದ್ದಾರೆ ನಮ್ಮ HRS ಯುವಕರು. ಆಮೇಲೆ ಎಲ್ಲ ಇದರಿಂದ ಸಂಘ ಸಮಿತಿಯಿಂದ.
ಇಲ್ಲಿನ ವ್ಯವಸ್ಥೆ ನೋಡಿ ನಮಗೆ ತುಂಬ ಖುಷಿಯಾಯಿತು. ಬಹಳ ಉತ್ತಮವಾದ ವ್ಯವಸ್ಥೆ ಮಾಡಿದ್ದಾರೆ. ಅದೇ ರೀತಿ ಇಲ್ಲಿ ಸ್ವಯಂ ಸೇವಕರು ಬಹಳ ಪರಿಶ್ರಮದಿಂದ ಪ್ರತಿಯೊಂದು ವ್ಯವಸ್ಥೆಯನ್ನು ನಿಭಾಯಿಸ್ತಾ ಇದ್ದರು. ಇದು ನಮಗೆ ತುಂಬ ಸಂತೋಷವನ್ನು ನೀಡಿದೆ.
ಇಲ್ಲಿ ಉಳ್ಕೊಳ್ಳಿಕ್ಕೆ ಮಾಡಿದ ವ್ಯವಸ್ಥೆ, ಊಟದ ವ್ಯವಸ್ಥೆ ಆಗಲಿ ಮತ್ತು ಅಲ್ಲಿ ಕಾರ್ಯಕ್ರಮದಲ್ಲಿ ಶಿಸ್ತುಬದ್ಧವಾಗಿ ನಡೆಸಿದ ಎಲ್ಲ ವಿಷಯಗಳಲ್ಲಿ ನಾನು ತುಂಬ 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 ಆಗಿ ಪ್ರಭಾವಿತನಾಗಿದ್ದೇನೆ.
ಇಲ್ಲಿಷ್ಟು ಜನರಿಗೆ 20,000 ಜನರು ಸೇರಿದ್ದರು. 20 ಜನ ಒಂದು ಸಲ ಕೂಡ ಒಂದು ವಾಶ್ರೂಮ್ಗಾಗಲಿ ಕುಡಿಯುವುದಾಗಲಿ ಒಂದು ನೀರಿನ ಕೊರತೆ ಬರಲಿಲ್ಲ. ಅಷ್ಟು ಒಂದು ಅಚ್ಚುಕಟ್ಟಾಗಿ ಅದನ್ನು ವಿತರಿಸುವುದು ಸ್ವಯಂ ಸೇವಕಿಯರು ತುಂಬ ನಿಸ್ವಾರ್ಥತೆಯಿಂದ ಮಾಡುವಂಥ ಸ್ವಯಂ ಸೇವಕಿಯರಿದ್ದರು. ಅದು ಯಾವುದೇ ಒಂದು ಕೊರತೆ ಬಾರದಂತೆ ಬಹಳ. ಅದೇ ರೀತಿ ಊಟದ ವ್ಯವಸ್ಥೆ, ಈ ಕೇರಳದಿಂದ karnataka ದ ಇದಕ್ಕೆ ಎಷ್ಟು ಅಲ್ಲಿಗೆ ಹೋಗುದಿಲ್ಲ, ಅದು ಅವರವರ ಇದ್ರೆ ಅಚ್ಚುಕಟ್ಟಾಗಿ, ಅಂದರೆ ಅಸ್ತವ್ಯಸ್ತ ಆಗಬಾರದು, ಹಾಗೆ ನಾವು ನಮಗೆ ಅಂಥ ವ್ಯವಸ್ಥೆನೆಲ್ಲ ಮಾಡಿಕೊಟ್ಟಿದ್ದರು.
अब आने के बाद हम देख रहे हैं कि जो मौजूदा टेक्नोलॉजी है, मौजूदा टेक्नोलॉजी जो इस्तेमाल किए हैं बहुत अच्छे अंदाज से, इंतज़ामात तो कोई उसमें कमी नहीं है, थोड़े से भी कमी नहीं है, अल्हम्दुलिल्लाह हर तरह से इंतज़ाम अच्छा है।
ಊಟ, ಉಪಚಾರ, ಚಹಾ ಇದು ಖಂಡಿತವಾಗಿಯೂ ಪ್ರಶಂಸನೆಗೆ ಯೋಗ್ಯವಾದಂಥ ಒಂದು ವಿಷಯ.
ಈ ಸಮಾವೇಶದಲ್ಲಿ ಉದ್ಯಮಿಗಳಿಗೆ ಸಂಬಂಧಿಸಿದ ಎಕ್ಸ್ಪೋ ಕೂಡ ಇದ್ದು, ಉದ್ಯಮ ರಂಗದಲ್ಲಿ ಮುಸ್ಲಿಂ ಸಮುದಾಯವನ್ನು ಬಲಪಡಿಸುವ ನಿಟ್ಟಿನಲ್ಲಿ ಯೋಜನೆ, ಚಿಂತನೆ ಮತ್ತು ಸಲಹೆಗಳನ್ನು ನೀಡುವ ಅತ್ಯುತ್ತಮ ಪ್ರಯತ್ನವಾಗಿ ಕಂಡುಬಂತು. ವಸ್ತುಗಳ ಖರೀದಿ ಮತ್ತು ಉದ್ಯಮಗಳಿಂದ ಪ್ರೇರಣೆಯನ್ನು ಪಡೆಯುವ ನಿಟ್ಟಿನಲ್ಲೂ ಎಕ್ಸ್ಪೋದ ಸಿಬ್ಬಂದಿಗಳು ಮಾಹಿತಿಗಳನ್ನು ಹಂಚಿಕೊಳ್ಳುತ್ತಿರುವುದು ನಡೆಯಿತು. ಈ ನಡುವೆ ಜಮಾತೆ ಇಸ್ಲಾಮಿ ಹಿಂದ್ ರಾಷ್ಟ್ರೀಯ ನಾಯಕರ ನಡವಳಿಕೆಯು ಸದಸ್ಯರನ್ನ ತೀವ್ರವಾಗಿ ಪ್ರಭಾವಿಸಿತು. ಅತ್ಯಂತ ಸರಳವಾಗಿ ಮತ್ತು ಸದಸ್ಯರಲ್ಲಿ ಒಬ್ಬರಾಗಿ ಅವರ ಜೊತೆ ನೆಲದಲ್ಲಿಯೇ ಮಲಗಿ ಅವರ ಜೊತೆಯೇ ಊಟ ಮಾಡಿ ಭಾವನೆಗಳನ್ನು ಹಂಚಿಕೊಂಡು ಸಾಮಾನ್ಯರಂತೆ ಅವರು ನಡೆದುಕೊಂಡ ಪ್ರೀತಿ ಜಮಾತ್ ಪ್ರತಿಪಾದಿಸುತ್ತಿರುವ ಸಮಾನತೆ ಮತ್ತು ಸರಳತೆಯ ಪಾಠಕ್ಕೆ ಅನ್ವರ್ಥದಂತೆ ಕಾಣಿಸಿತು. ಜಮಾತ್ನ ರಾಷ್ಟ್ರೀಯ ಅಧ್ಯಕ್ಷ ಸೈಯದ್ ಸಹಾದತುಲ್ಲಾ ಹುಸೇನಿ ಅವರು ನೆಲದಲ್ಲಿ ಕುಳಿತು ಭಾಷಣವನ್ನು ಆಲಿಸುತ್ತಿದ್ದ ಚಿತ್ರ ವೈರಲ್ ಆಯಿತು.
ಮತ್ತು ನಾವು ಇಲ್ಲಿ ಬಂದು ಕಲ್ತಿದ್ದು, ಎಷ್ಟೇ ಜಮಾತ್ನ ಹಿರಿಯ ಎಷ್ಟೇ ಹೊಣೆಗಾರರಾಗಿದ್ದರೂ ಸಹ ತುಂಬ ಸಿಂಪಲ್ ಆಗಿ ಅವರು ಸಹ ಬಿಸಿಲಲ್ಲಿ ಕ್ಯೂನಲ್ಲಿ ಊಟ ಮಾಡೋಕ್ಕೆ ನಿಂತಿದ್ದಾರೆ ಅಂದರೆ ಎಲ್ಲರ ಜೊತೆಲಿ ಅವರು ಸಹ ಕ್ಯೂನಲ್ಲಿ ನಿಂತಿದ್ದಾರೆ. ಹಾಗೆ ತುಂಬಾ ಸಿಂಪ್ಲಿಸಿಟಿ ಅಂದರೆ ಎಕ್ಸಾಂಪಲ್ ಇಕ್ಬಾಲ್ ಮುಲ್ಲಾ ಸಾಹೇಬ್ ಹೇಳ್ತಾಯಿದ್ರು, ಅವರು ನಡ್ಕೊಂಡು ಹೋಗೋಕ್ಕಾಗಲ್ಲ, ಸ್ವಲ್ಪ ಅಲ್ಲಿ ಗಂಟ ಬಿಡ್ತೀರಾ ಅಂತ ಕೇಳ್ತಾಯಿದ್ರು ಗಾಡಿಯವ್ರಿಗೆ. ಈ ಥರ ಬಿಡಿ ಅಂತನೂ ಅಲ್ಲ, ನಡೆಯೋಕ್ಕೆ ಆಗ್ತಾಯಿಲ್ಲ, ಸ್ವಲ್ಪ ಬಿಡ್ತೀರಾ ಅಂತ ಹೇಳಿ ರಿಕ್ವೆಸ್ಟ್ ಥರ ಮಾಡ್ತಾಯಿದ್ರು.
ಈ ಸಿಂಪಲ್ ಸಿಟಿ ಏನಂದರೆ ನಮ್ಮ ಜಿಮ್ಮೆದಾರ್ ಅವರೆಲ್ಲ ಊಟದ ವ್ಯವಸ್ಥೆ ಆಗಲಿ ಬೇರೆ ಇದರಲ್ಲಿ ಆಗಲಿ ನನಗೆ ಸ್ಪೆಷಲ್ ಬೇಕು ಅದು ಬೇಕು ಇವೆಲ್ಲ ವಿಚಾರ ಇಲ್ಲ, ಎಲ್ಲ ಸಮಾನವಾಗಿ.
ಈ ಜಮಾತ್ನ ರಾಷ್ಟ್ರೀಯ ನಾಯಕರ ಒಂದು ಸಂಘಟನೆ ತುಂಬ ಚೆನ್ನಾಗಿದೆ. ಯಾವುದೇ ಕಾರಣಕ್ಕೂ ಯಾವುದೇ ರೀತಿಯ ತೊಂದರೆಗಳಾಗದಂತೆ ನೋಡಿಕೊಂಡಿದ್ದಾರೆ.
ಇಲ್ಲಿ ನಾನು ನೋಡಿದೆ, ಇಲ್ಲಿ ಬಹಳ ಜಮಾತಿನ ಕಾರ್ಯಕರ್ತರು ಬಹಳ ಶ್ರೀಮಂತರಿದ್ದಾರೆ ಹಾಗೂ ಬಹಳ ತಿಳುವಳಿಕೆ ಇದ್ದಾರೆ ಹಾಗೂ ಗ್ರ್ಯಾಜುಯೇಟ್ ಇದ್ದಾರೆ. ಇಲ್ಲಿ ಕಡಿಮೆ ಕಲಿತವರು ಇದ್ದಾರೆ ಹಾಗೂ ಬಡವರಿದ್ದಾರೆ. ಒಂದು ಭಾವೈಕ್ಯತೆ ಹಾಗೂ ಒಂದು ಜಮಾತ್ ಇಸ್ಲಾಮಿಯಿಂದ ಎಲ್ಲರಿಗೂ ಒಂದು ತಗೊಂಡು ಹೋಗುವಂಥ ಒಂದು ಸುವ್ಯವಸ್ಥೆ ಒಂದು ಸಂಘಟನೆಯಾಗಿದೆ. ಇಲ್ಲಿ ನಾನು ನೋಡಿದೆ, ಇವತ್ತು ನಿನ್ನೆ ನೋಡಿದೆ, ನಮ್ಮ ಜಮಾತ್ ಇಸ್ಲಾಮಿ ರಾಷ್ಟ್ರೀಯ ಅಧ್ಯಕ್ಷರು ಮೌಲಾನಾ ಸಾದುಲ್ಲಾ ಹುಸೇನಿ ಸಾಬ್ ಒಂದು ನೆಲದ ಮೇಲೆ ಎಲ್ಲ ಸದಸ್ಯರೊಂದಿಗೆ ಕುಳಿತು ಒಂದು ಭಾಷಣ ಆಲಿಸುವುದು ನಾನು ನೋಡಿದೆ.
ಅವರು ಸರ್ವ ಸದಸ್ಯರು ಕೂಡ ಕುಳಿತು ಊಟ ಮಾಡುತ್ತಾರೆ, ಮಲಗುತ್ತಾರೆ. ಇದು ಒಂದು ಇಂಥ ಅದ್ಭುತ ಸಂಘಟನೆ ಜಗತ್ತಿನಲ್ಲಿ, ಭಾರತದಲ್ಲಿ ನಾನು ಇದಕ್ಕಿಂತ ಮುಂಚೆ ನೋಡಿಲ್ಲ.
18 ವರ್ಷದಲ್ಲೇ ಜಮಾತ್ ಸದಸ್ಯರಾದ ತೆಲಂಗಾಣದ ಯುವಕರಿಂದ ಹಿಡಿದು 80 ವರ್ಷಕ್ಕಿಂತಲೂ ಮೇಲ್ಪಟ್ಟ ಹಿರಿಯ ಸದಸ್ಯರವರೆಗೆ ಈ ಸಮಾವೇಶವು ಹಿರಿ ಮತ್ತು ಕಿರಿ ವಯಸ್ಸಿನ ಸದಸ್ಯರ ಸಮಾಗಮವಾಗಿಯೂ ಕಂಡುಬಂತು. ಕಿರಿಯರು ಹಿರಿಯರನ್ನ ಆದರಿಸುತ್ತಿದ್ದ ರೀತಿ ಮತ್ತು ಹಿರಿಯರು ಕಿರಿಯರಿಗೆ ಪಾಠ ಮಾಡುತ್ತಿದ್ದ ವಿಧಾನಗಳೆಲ್ಲ ಗಮನಾರ್ಹವಾಗಿತ್ತು. ಆರೋಗ್ಯ ಹದಗೆಟ್ಟಿದ್ದರೂ ಮತ್ತು ವಿವಿಧ ಕಾರಣಗಳಿಂದಾಗಿ ನಡೆಯಲು ಸಾಧ್ಯವಾಗದಿದ್ದರೂ ನೂರಾರು ಕಿಲೋಮೀಟರ್ ದೂರದಿಂದ ಈ ಸಮಾವೇಶಕ್ಕೆ ಆಗಮಿಸಿದವರನ್ನ ಕಂಡು ಕಿರಿಯ ಸದಸ್ಯರು ಬೆರಗಾಗುತ್ತಿದ್ದುದು ಮತ್ತು ಅವರಿಂದ ಹೊಸ ಹುಮ್ಮಸ್ಸನ್ನ ಪಡೆಯುವ ಉತ್ಸಾಹವನ್ನ ತೋರುತ್ತಿದ್ದುದು ಸಮಾವೇಶದ ವಿಶೇಷ ಆಗಿತ್ತು. 8 ವರ್ಷಗಳಿಗೊಮ್ಮೆ ನಡೆಯುವ ಅಖಿಲ ಭಾರತ ಸಮಾವೇಶವು ಈ ಬಾರಿ ಹಿಂದೆಂದಿಗಿಂತಲೂ ಹೆಚ್ಚು ವ್ಯವಸ್ಥಿತವಾಗಿ ಮತ್ತು ಪ್ರಯೋಜನಕಾರಿಯಾಗಿ ನಡೆದಿದೆ ಎಂದು ಸದಸ್ಯರು ಅಭಿಪ್ರಾಯಪಟ್ಟರು. ಅನ್ಯಾಯವೇ ನ್ಯಾಯವಾಗುತ್ತಿರುವ ಈ ಕಾಲದಲ್ಲಿ ನ್ಯಾಯಪಾಲನೆ ಎಂಬ ಧ್ಯೇಯವಾಕ್ಯದೊಂದಿಗೆ ಈ ಸಮಾವೇಶ ನಡೆದಿರುವುದು ಜಮಾತೆ ಇಸ್ಲಾಮಿ ಹಿಂದ್ನ ಕಳಕಳಿಯನ್ನ ಎತ್ತಿ ಹಿಡಿಯುವಂತಿತ್ತು ಮತ್ತು ಪವಿತ್ರ ಕುರಾನ್ನ ಸಾರ್ವತ್ರಿಕ ಕರೆಗೆ ತನ್ನ ಬದ್ಧತೆಯನ್ನ ಸಾರುವಂತಿತ್ತು.
ಇದು ಮಾಡಿದ್ದಾರೆ. ಆಮೇಲೆ ಪ್ರೋಗ್ರಾಮ್ ಟೈಟಲ್ ಏನು ಇಟ್ಟಿದ್ದಾರಲ್ಲ, ಅದ್ಲ್ ಅವ್ರ ಖಿಸ್ತ್, ಈಗ ಈ ಸಮಯದಲ್ಲಿ ಆ ಟಾಪಿಕ್ ಬೇಕಿತ್ತು ಜನರಿಗೆ, ಪೂರ್ತಿ ವರ್ಲ್ಡ್ ವೈಸ್ ಆ ಟಾಪಿಕ್ ಬೇಕಿತ್ತು. ಅದ್ರ ತಕ್ಕಂತೆ ನಾವು ಈಗ ಇಲ್ಲಿ ಕೇಳಿರೋ ಮಾತನ್ನು ಅದು ಅಳವಡಿಸ್ಕೊಂಡು ಮುಂದೆ ನಾವು ಇದೇ ಥರ ಮಾಡಬೇಕು ಕೆಲಸ ಅಂಥೇಳಿ ನಮ್ಮ ಉದ್ದೇಶ ಈಗ ಇದು ಮಾಡ್ಕೊಂಡಿದ್ದೀವಿ. ಅದರಲ್ಲಿ ಈಗ ಎಲ್ಲ ನಾವು ನೋಡ್ತಾ ಇದೀವಿ, ಜಾಸ್ತಿ ಜನ ಮೈನಾರಿಟೀಸ್ ಮೇಲೆ ಮಾಬ್ ಲಿಂಚಿಂಗ್ ಅದು ಇದು ಅಂಥೇಳಿ ಅದೆಲ್ಲ ಟೋಟಲ್ ನಮ್ಮ ಜಿಮ್ಮೆದಾರವರೆಲ್ಲ ಯೋಚನೆ ಮಾಡಿ ಆ ಟಾಪಿಕ್ ಇಟ್ಟಿದ್ದಾರೆ.
ಅಲ್ಲ, ನಾವು ಮುಂಚೆ ನಾವು ಇಂತಹ ದೊಡ್ಡ ದೊಡ್ಡ ಸಮಾವೇಶಕ್ಕೆಲ್ಲ ಹೋಗ್ತಾ ಇದ್ದೆವು. ಆದರೆ ಅಲ್ಲಿ ನಮಗೆ ಸರಿಯಾದ ಒಂದು ಜ್ಞಾನ ಸಿಗ್ತಾ ಇರಲಿಲ್ಲ. ಇಲ್ಲಿ ನಮಗೆ ಒಂದು ಧಾರ್ಮಿಕವಾಗಿಯೂ ನಮ್ಮನ್ನು ಅಲ್ಲಾಹನಿಗೆ ಹತ್ತಿರ ಮಾಡುವಂತಹ ಬಹಳ ಒಂದು ಮಾರ್ಗದರ್ಶನ ನಮಗೆ ಸಿಕ್ಕಿತು.
ಇವತ್ತು ಕೊನೆಯ ಘಟ್ಟ ರಾಷ್ಟ್ರೀಯ ಅಧ್ಯಕ್ಷ ಭಾಷಣವನ್ನು ಕೇಳಿದೆ. ಅದರಿಂದ ನನ್ನ ಮನದಲ್ಲಿ ಬಹಳ ಪರಿವರ್ತನೆ ಆಯಿತು. ಒಂದು ಜಮಾತಿನ ಸದಸ್ಯ ಹೇಗೆ ಇರಬೇಕು, ಅವನ ಜೀವನದಲ್ಲಿ ಏನೆಲ್ಲ ಬದಲಾವಣೆ ಆಗಬೇಕು ಹಾಗೂ ಅವನು ಮಾಡುವಂಥ ಕಾರ್ಯಗಳೇನು ಒಂದು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ನಮಗೆ ಹೇಳಿದರು. ಸಂಘಟನೆಯನ್ನು ಮುಂದುವರಿಸಲಿಕ್ಕಾಗಿ ನಾವು ಏನೆಲ್ಲ ಪ್ರಯತ್ನ ಮಾಡಬೇಕು ಹಾಗೂ ಸಂಘಟನೆ ನಮ್ಮ ಜೀವನದ ಒಂದು ಅವಿಭಾಜ್ಯ ಅಂಗವೆಂದು ನಾನು ತಿಳಿದುಕೊಂಡೆ. ಏನಾದರೂ ಸಮಸ್ಯೆಗಳು ವೈಯಕ್ತಿಕವಾಗಲಿ ಹಾಗೂ ಸಾಮೂಹಿಕವಾಗಲಿ ಸಮಸ್ಯೆ ಬಂದರೆ ನಾವು ಜಮಾತಿನಿಂದ ಅಗಲಬಾರದು, ಜಮಾತಿಗೆ ನಾವು ಅಂಟಿಕೊಂಡು ಬರಬೇಕೆಂದು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ನಮಗೆ ಒಂದು ಉಪದೇಶ ಕೊಟ್ಟರು. ಆ ಉಪದೇಶದಿಂದ ನಮಗೆ ತಿಳಿಯುತ್ತದೆ. ನನಗೆ ಇದಕ್ಕಿಂತ ಮುಂಚೆ ನನ್ನ ಮನದಲ್ಲಿ ಇರುತ್ತಿತ್ತು, ಏನಾದರೂ ಸಮಸ್ಯೆ ಬಂದರೆ, ಸ್ಥಳೀಯ ಮಟ್ಟದಲ್ಲಿ ಏನಾದರೂ ಸಮಸ್ಯೆ ಬಂದರೆ ನಾನು ಜಮಾತಿನಿಂದ ಸ್ವಲ್ಪ ಬೇಜಾರಾಗುತ್ತಿದ್ದೆ. ಇವತ್ತು ನಮ್ಮ ರಾಷ್ಟ್ರೀಯ ಅಧ್ಯಕ್ಷ ಭಾಷಣ ಕೇಳಿದಾಗ ನನಗೆ ಅನಿಸುತ್ತದೆ, ಯಾವ ಸಂದರ್ಭದಲ್ಲಿ ಎಂಥ ಪರಿಸ್ಥಿತಿ ಇರಲಿ, ಒಂದು ಕಾರ್ಯಕ್ರಮದ ಬಿಕ್ಕಟ್ಟವಿರಲಿ ಹಾಗೂ ಏನೇ ಸಮಸ್ಯೆ ಇರಲಿ, ಎಂಥ ಎಲ್ಲ ಸಮಸ್ಯೆಯಲ್ಲಿ ನಾನು ಜಮಾತಿನಲ್ಲಿ ಭದ್ರವಾಗಿರಬೇಕೆಂದು ನನ್ನ ಮನದಲ್ಲಿ ಇವತ್ತು ಒಂದು ಭಾವನೆ ಮೂಡುತ್ತಾ ಇದೆ.
ಮೆಸೇಜ್ ಅಂದರೆ, ನಾನು ಈ ಕಾರ್ಯಕ್ರಮದಲ್ಲಿ ಬಂದಾಗ ಬೇರೆ ಬೇರೆ ಟಾಪಿಕಲ್ಲಿ ನಾವು ವಿಷಯಗಳನ್ನು ಅಲ್ಲಿ ನಮಗೆ ಮಂಡನೆ ಮಾಡಿದ್ದಾರೆ. ಅದರಲ್ಲಿ ಬಡ್ಡಿರಹಿತ ಬ್ಯಾಂಕಿಂಗ್ ವ್ಯವಸ್ಥೆ, ಇದರಲ್ಲಿ ತುಂಬ ಅಂದರೆ ಬೇರೆ ಬೇರೆ ರಾಜ್ಯಗಳಿಂದ ಬಂದವರು ಬೇರೆ ಬೇರೆ ಅಭಿಪ್ರಾಯಗಳನ್ನು ಅವರು ಮಂಡಿಸಿದ್ದಾರೆ. ತೆಲಂಗಾಣದ ನಮ್ಮ ರಾಜ್ಯಾಧ್ಯಕ್ಷರಾದವರು ನಿನ್ನೆ ಅವರು ವಿಷಯವನ್ನು ಮಂಡಿಸಿದರು. ಅದರಲ್ಲಿ ನಾವು ಬಡ್ಡಿರಹಿತ ವ್ಯವಸ್ಥೆ, ಬಡ್ಡಿರಹಿತವಾದ ಬ್ಯಾಂಕಿಂಗ್ ವ್ಯವಸ್ಥೆಯನ್ನು ನಾವು ಉಡುಪಿಯಲ್ಲಿ, ನಮ್ಮ ಎಲ್ಲ ಈ ರಾಜ್ಯದಲ್ಲಿ ಎಲ್ಲ ರಾಜ್ಯಗಳಲ್ಲಿ ಯಾವ ಯಾವ ರೀತಿಯಿಂದಾಗಿ ಅದನ್ನು ಅಳವಡಿಸಿಕೊಂಡು ಬಂದಿದ್ದೇವೆ, ಏನು ಸಾಧಕ ಬಾಧಕ ಅಂದರೆ ನಮಗೆ ಅಡೆತಡೆಗಳು ಸಿಗ್ತಾ ಇದೆ, ಬರ್ತಾ ಇದೆ, ಅದನ್ನು ಯಾವ ರೀತಿಯಲ್ಲಿ ನಾವು ಅದನ್ನು ಮುಂದೆ ನಿವಾರಿಸಿಕೊಂಡು ಹೋಗಬೇಕು, ಅದರ ಬಗ್ಗೆ ಸ್ಪೆಷಲ್ ಆಗಿ ಒಂದು ನಾನು ಪ್ರೋಗ್ರಾಮಿಗೆ ಹೋಗಿದ್ದೆ. ತುಂಬ ಅಂದರೆ ಈಗ ನಾವು ಯಾವ ಕಾರ್ಯಕ್ರಮಗಳನ್ನೆಲ್ಲ ಮಾಡ್ತಾ ಇದ್ದೇವೆ, ತುಂಬ ಸಾಫ್ಟ್ಲಿ ಆಗಿ ಮಾಡ್ತಾ ಇದ್ದೇವೆ. ಅವರು ನಾವು ಈಗ ಕಾರ್ಯಕ್ರಮದಲ್ಲಿ ಬಂದ ಡಿಫ್ರೆನ್ಸನ್ನು ನಾನು ಹೇಳ್ತಾ ಇದ್ದೇನೆ. ಏನಂದರೆ ತುಂಬ ಏನು ಹೇಳ್ತೇವೆ, ಅಗ್ರೆಸಿವ್ ಆಗಿ ನಾವು ಮುಂದುವರಿಬೇಕು. ಅಗ್ರೆಸಿವ್ ಅಂದರೆ ನಮ್ಮ ಈ ಯಾವ ಇಸ್ಲಾಮಿಕ್ ಬಡ್ಡಿರಹಿತವಾದ ನಾವು ವ್ಯವಸ್ಥೆಯನ್ನು ನಾವು ಮುಂದುವರಿಸಿಕೊಂಡು ಹೋಗ್ತಾ ಇದ್ದೇವೋ ಅದನ್ನು ತುಂಬ ದೃಢವಾಗಿ ನಾವು ಮುಂದುವರಿಬೇಕು. ಅಂದರೆ ಹೆದರಿ ಹೆದರಿ ಮುಂದುವರಿಯೋ ಅಗತ್ಯವು ಏನಿಲ್ಲ. ಯಾಕಂದರೆ ಇದರಲ್ಲಿ ಇರುವ ಪಾಸಿಟಿವ್ನೆಸ್ ಏನಿದೆ ಇದು ತುಂಬ ನಮ್ಮ ಸಮಾಜಕ್ಕೆ ತುಂಬ ತುಂಬ ಉಪಕಾರ ಆಗ್ತದೆ. ಇದರಿಂದಾಗಿ ನಾವು ಧೈರ್ಯದಿಂದ ಹೇಳ್ಬೋದು, ಧೈರ್ಯದಿಂದ ಮುಂದುವರಿಬೇಕು. ಯಾಕಂದರೆ ಧೈರ್ಯದಿಂದ ನಾವು ಹೇಳ್ಬೋದು, ನಮ್ಮಲ್ಲಿ ಒಂದೇ ಒಂದು ಆತ್ಮಹತ್ಯೆ ಕೇಸ್ ನಡೆಯಲಿಲ್ಲ ನಮ್ಮ ಈ ವ್ಯವಸ್ಥೆಯಲ್ಲಿ. ಅದೇ ಬಡ್ಡಿಯ ವ್ಯವಸ್ಥೆಯಿಂದಾಗಿ ಎಷ್ಟು ಆತ್ಮಹತ್ಯೆ ಕೇಸ್ಗಳು ನಡೀತಾ ಇವೆ ನಮ್ಮ ಕಣ್ಣ ಮುಂದೆ ಇದೆ.
ದೊಡ್ಡ ಸಮ್ಮೇಳನದ ಉದ್ದೇಶ ಏನು ಅಂದರೆ, ನ್ಯಾಯವನ್ನು ಮತ್ತು ಸಂತುಲತೆಯನ್ನು ನಾವು ನಮ್ಮ ದೇಶ ಬಾಂಧವರಲ್ಲಿ ಪರಿಚಯ ಮಾಡಿಸಿಕೊಳ್ಳೋಕ್ಕಾಗಿ ಒಂದು ಜಮಾತ್ ಇಸ್ಲಾಮಿ ಹಮ್ಮಿಕೊಂಡಿರುವ ಕಾರ್ಯಕ್ರಮ ತುಂಬ ಚೆನ್ನಾಗಿತ್ತು. ನಾವೆಲ್ಲ ಇದರಲ್ಲಿ ಸೇರಿಕೊಂಡೆವು. ನಮ್ಮ ಕಾರ್ಯಕರ್ತರಲ್ಲಿ, ನಮ್ಮ ಹಿತೈಷಿಗಳಲ್ಲಿ ಹೇಳುವುದೇನೆಂದರೆ, ನಮ್ಮ ಈ ಧ್ಯೇಯೋದ್ದೇಶದೊಂದಿಗೆ ಅದಲ್ ಮತ್ತು ಕಿಸ್ತ್ ಎನ್ನುವ ಈ ಧ್ಯೇಯೋದ್ದೇಶದೊಂದಿಗೆ ಭಾರತದಲ್ಲಿ, ನಮ್ಮ ದೇಶದಲ್ಲಿ ಇದನ್ನು ಸ್ಥಾಪಿಸುವುದಕ್ಕಾಗಿ, ನ್ಯಾಯ ಮತ್ತು ಸಂತುಲತೆಯನ್ನು ಸ್ಥಾಪಿಸೋದಕ್ಕಾಗಿ ನಾವು ಏನು ಪ್ರಯತ್ನ ಮಾಡಬೇಕು ಎನ್ನುವುದನ್ನು ನಾವಿಲ್ಲಿ ಅರ್ಥ ಮಾಡಿಕೊಂಡಿದ್ದೇವೆ. ಇದನ್ನೇ ನಮ್ಮ ಕಾರ್ಯಕರ್ತರಲ್ಲಿ ನಾವು ಹಂಚಿಕೊಂಡು ಇದನ್ನು ಕಾರ್ಯಗತವಾಗಿ ಮಾಡಿಕೊಳ್ಬೇಕಂತ ನನ್ನ ಅಭಿಪ್ರಾಯ.
तकारीर के बारे में भी हम जो मौजूदा सूरत हाल है, ಈಗ ದೇಶದ ವ್ಯವಸ್ಥೆ ವಾತಾವರಣ ಹೆಂಗಿದೆ, ಅದ್ರ ತಕ್ಕಂಥ ಅದಕ್ಕೆ ಜವಾಬ್ ನಾವು ಅದರಲ್ಲಿ ಕೆಲಸ ಹೇಗೆ ಮಾಡಬೇಕು, ಹೇಗೆ ಮಾಡಿ ನಮಗೆ ಒಂದು ರಹನುಮಾಯಿ, ನಮಗೆ ಒಂದು ಮಾರ್ಗದರ್ಶಕ ಆಗಿದೆ. ನಮ್ಮ ಜಮಾತ್ ಅಮೀರ್ ಇಂದ, ನಮ್ಮ ಟಿ ಆರಿಫ್ ಅಲಿ ಸಾಹೇಬ್ ಖಯೀಮ್ ಜಮಾತಿಂದ ಅವರಿಂದ ಬಹಳ ನಮಗೆ ಮಾರ್ಗದರ್ಶನ ಸಿಗ್ದಂಗೆ ಆಗ್ತಾಯಿದೆ. ಮತ್ತು ಎಲ್ಲರೂ ಸೇರಿಬಿಟ್ಟು ಒಂದು ಹೆಮ್ಮೆಯಿಂದ ನಾವು ಬಂದಿದ್ದೀವಿ.
ಅಲ್ಲಾಹನ ಅನುಗ್ರಹದಿಂದ ಈ ಇಜ್ತಿಮಾ, ಈ 2024 ಅರ್ಕಾನ್ ಇಜ್ತಿಮಾ ತುಂಬ ಯಶಸ್ವಿಯಾಗಿ ಆಯಿತು ಎಂದು ನಾನು ತಿಳಿಯುತ್ತೇನೆ. ಇದೇ ರೀತಿಯಾಗಿ ಮುಂದೆಯೂ ಸಹ ಈ ರೀತಿಯಾದಂಥ ಇಜ್ತಿಮಾಗಳು ನಡೆಯಲಿ. ಸಮಯದ ಪಾಲನೆ, ಇಲ್ಲಿ ಯಾವುದೇ ಒಂದು ಕಾರ್ಯಕ್ರಮವೂ ಸಹ 5 ನಿಮಿಷದ ವ್ಯತ್ಯಾಸ ಸಹ ಆಗದೆ ಯಾವ ಸಮಯಕ್ಕೆ ಯಾವ ಕಾರ್ಯಕ್ರಮ ಆಗಬೇಕಾಗಿತ್ತು ಆ ಸಮಯಕ್ಕೆ ಆ ಕಾರ್ಯಕ್ರಮ ಆಯಿತು. ಹಾಗೂ ಯಾರ್ಯಾರು ಯಾವ ಯಾವ ವಿಷಯದಲ್ಲಿ ಏನು ಮಾತಾಡಬೇಕು ಎಂದು ಮೊದಲೇ ಹೇಳಲಾಗಿತ್ತು, ಅದೇ ಮಾತುಗಳನ್ನು ನಾವು ಇಲ್ಲಿ ಕೇಳಿದೆವು. ಅದೇ ರೀತಿಯಾಗಿ ನಾವು ಸಹ ಒಂದು ಡಿಸಿಪ್ಲಿನನ್ನು ಕಲಿತು ನಮ್ಮ ಊರಿನಲ್ಲೂ ಸಹ ಈ ರೀತಿಯಾದಂಥ ಡಿಸಿಪ್ಲಿನನ್ನು ಸಾಮಾನ್ಯ ಜನತೆಗೂ ಸಹ ಪರಿಸರಿಸಬೇಕು, ಹರಡಬೇಕು ಎಂದು ನಾನು ನಮ್ಮ ಮಿತ್ರರಿಗೆ ಹೇಳಬಯಸುತ್ತೇನೆ.
Our activities are an exemplified thing for the people to adopt and people to follow and do the activities similarly. Only Jamaat cannot do all these activities. The people should do.
ಕಾರ್ಯಕರ್ತರು ಸಹ ನೀವು ಸಹ ಸದಸ್ಯರಾಗಬೇಕು. ನಾವು ಹೇಗೆ ಈ ದೀನನ್ನು ಇಖಾಮತೆ ದೀನ್ಗೋಸ್ಕರ ಏನು ನಾವು ಪ್ರಯತ್ನವನ್ನು ಪಡ್ತಾ ಇದ್ದೀವೋ, ನೀವು ಸಹ ಯಾವ ರೀತಿ ಸ್ನೇಹಿತರು ಬರೀ ಊರಿಗಷ್ಟೇ, ಬೇರೆ ಕೆಲಸ ಕಾರ್ಯಗಳಿಗಷ್ಟೇ ಅಲ್ಲ, ಆಖಿರತ್ ಮತ್ತು ಅಲ್ಲಾಹನ ದೀನನ್ನು ಕಾಯಂ ಮಾಡೋಕ್ಕೆ ನೀವು ಸಹ ನಮ್ಮ ಜೊತೆಯಲ್ಲಿ ಕೈ ಜೋಡಿಸ್ಬೇಕು. ಮುಂದಿನ ಸಭೆಗೆ ತಾವು ಸಹ ಕಾರ್ಯಕರ್ತರಾಗಿ ಬರಬೇಕು ಅಂತ ಹೇಳಿ ನಮ್ಮ ಮನದಾಳದ ವಿಚಾರ ಆಗಿದೆ.
ಇದೆಲ್ಲ ನೋಡಿದ ಮೇಲೆ ನನಗೇನು ಅನಿಸ್ತಂದರೆ, ನಮ್ಮಲ್ಲಿ ಈಗ 8-10 ಜನ ಇನ್ನೂ ಅರ್ಕಾನ್ ಆಗೋ ಯುವಕರಿದ್ದರು, ಅವರು ಬರ್ತಿದ್ರೆ ಭಾಳ ಚೆನ್ನಾಗಾಗ್ತಿತ್ತಲ್ಲ ಅಂಥೇಳಿ ಒಂದು ಮನಸ್ಸಲ್ಲಿ ಆಸೆ. ಇನ್ನು ಇಲ್ಲಿಂದ ಹೋದ್ಮೇಲೆ ಅವ್ರಿಗೆಲ್ಲ ಮುಂಚೆ ಅರ್ಕಾನ್ ಮಾಡಿ ಮುಂದುವರಿಸ್ಬೇಕು ಅಂತ ನಮ್ಮ ಉದ್ದೇಶ. ನಾನು ಒಂದೇ ಅಲ್ಲ, ಎಲ್ಲ ನಮ್ಮ ಸಂಘದವರು ಈ ಪ್ರಯತ್ನ ಮಾಡಿ ಜಾಸ್ತಿ ಯುವಕರಿಗೆ ಜಮಾತಿಗೆ ಸೇರಿಸ್ಬೇಕು ಅಂತ ನನ್ನ ಉದ್ದೇಶ.
ಇಲ್ಲಿನ ಈ ಕಾರ್ಯಕ್ರಮದಲ್ಲಿ ನಮಗೆ ಮಕ್ಕಳನ್ನೆಲ್ಲ ಒಂದು ಕ್ಷಣದಲ್ಲಿ ಮರೆತು ಬಿಟ್ಟಿದ್ದೇವೆ ಅಂತ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮ ಮುಗಿದು ಹೋಗುವಾಗ ನಮಗೆ ಮನೆಯ ತುಂಬ ಒಮ್ಮೆ ತಲುಪಬೇಕು ಅನ್ನುವಂತ ಆಗ್ತಾ ಇದೆ.
ಇದೇ ಸಂದೇಶವನ್ನು ನಮ್ಮ ಸ್ಥಳೀಯ ಮಟ್ಟದಲ್ಲಿ ನಮ್ಮ ಕಾರ್ಯಕರ್ತರಿಗೆ ಹಾಗೂ ನಮ್ಮ ಅಧ್ಯಕ್ಷರಿಗೆ ಹೋಗಿ ನಾನು ಈ ಸಂದೇಶವನ್ನು ತಲುಪಿಸಲು ನಾನು ಪ್ರಯತ್ನ ಮಾಡುತ್ತೇನೆ.
ಮೊದಲು ಸದಸ್ಯ ಆಗಬೇಕು. ಇಲ್ಲ, ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ನಾವು ಸದಸ್ಯ ಆಗದೇ ಇದ್ದರೆ ಏನು ನಾವು ಕಳ್ಕೊಳ್ತೇವೆ ಅದನ್ನು ನಾವು ಸದಸ್ಯ ಆಗಿದ್ದುಕೊಂಡು ಪಡೆದುಕೊಂಡು ನಾನು ಹೇಳ್ತೇನೆ.
ನಾವು ಈ 3 ದಿನಗಳ ಕಾಲ ಪಡೆದುಕೊಂಡದ್ದೇನೆಂದರೆ, ಇಲ್ಲಿಂದ ತೆಗೆದುಕೊಂಡು ಹೋಗೋದೇನೆಂದರೆ, ನಾವು ನಮ್ಮ ನಮ್ಮ ಸ್ಥಳಗಳಲ್ಲಿ ಹೋಗಿ, ನಮ್ಮ ನಮ್ಮ ಯೂನಿಟ್ಗಳಲ್ಲಿ ಹೋಗಿ, ಅಲ್ಲಿ ನಾವು ಸ್ಥಾನೀಯ ಘಟಕಗಳಲ್ಲಿ ಇಲ್ಲಿನ ಎಲ್ಲ ಚಟುವಟಿಕೆಗಳ ಬಗ್ಗೆ ಹೇಳಿ ನಮ್ಮ ಕ್ಯಾಡರನ್ನು ನಮ್ಮ ಎಲ್ಲ ಕಾರ್ಯಕರ್ತರಲ್ಲಿ ಹುರಿದುಂಬಿಸಬೇಕು ಮತ್ತು ಅವರನ್ನು ಈ ಇಕಾಮತೆ ದೀನ್ಗಾಗಿ ಅದಲಕಿಸ್ ಎನ್ನುವ ನ್ಯಾಯ ಮತ್ತು ಸಂತುಲತೆ ಈ ಧ್ಯೇಯೋದ್ದೇಶದ ಈ ಉದ್ವಾಕ್ಯದಿಂದ ನಡೆದ ಈ ಸಭೆಯನ್ನು ನಾವು ಜನರಲ್ಲಿ ನಮ್ಮ ಕಾರ್ಯಕರ್ತರಲ್ಲಿ ಹಂಚಿಕೊಂಡು ಈ ಮಹದೊಡ್ಡ ಕಾರ್ಯಕ್ಕಾಗಿ ನಾವು ಸೇರಿರುವುದು ಅಲ್ಲಿ ಇಲ್ಲಿನ ಎಲ್ಲ ಘಟನೆಗಳನ್ನು ಹೇಳಿ ಅವರಲ್ಲಿ ಹುರಿದುಂಬಿಸಿ ಈ ಕಾರ್ಯಕ್ಕಾಗಿ ಸಜ್ಜಾಗಿಸುವ ಒಂದು ಇದೊಂದು ದೊಡ್ಡ ವೇದಿಕೆಯಾಗಿ.
ಹೌದು, ನಾವು ಸಾಧಾರಣ ಫೋನ್ನಲ್ಲಿ ಹಂಚಿಕೊಳ್ಳುತ್ತಿದ್ದೆವು ನಮ್ಮ ಫ್ಯಾಮಿಲಿಯವರೊಟ್ಟಿಗೆ ಮಾತನಾಡುವಾಗ ಕುಟುಂಬದವರೊಂದಿಗೆ. ಅವರು ತುಂಬ ನಮಗೂ ಆಗಬೇಕು ಅಂತಹ ಅನುಭವ, ನಾವೊಂದು ಕುಟುಂಬದವರಾಗಿ ಇಲ್ಲಿ ಬೆರೆತ ವಿಷಯ ಹಂಚಿಕೊಂಡು ತಿನ್ನುವ ವಿಷಯ, ಇದೆಲ್ಲ ಹೇಳುವಾಗ ಪರಸ್ಪರ ಅವರಿಗೆ ಒಂದು ಹೇಳ್ತಾ ಇದ್ರು, ನಾವು ಸಹ ಸದಸ್ಯರಾಗಬೇಕು, ನಮಗೂ ಜಮಾತ್ನೊಂದಿಗೆ ಸೇರಬೇಕು ಎಂಬಂಥ ಆಶಯಗಳನ್ನು ವ್ಯಕ್ತಪಡಿಸಿದ್ದು ಕಂಡು ಬಂತು.
ನಾವು ಬೆಳಗಾಂಗೆ ಹೋಗಿ, ನಮ್ಮ ಊರಿಗೆ ಹೋಗಿ ನಮ್ಮ ಕಾರ್ಯಕರ್ತರಿಗೆ ಹಾಗೂ ನಮ್ಮ ಇತರ ನಮ್ಮ ಜಮಾತ್ನ ಬಂಧುಗಳಿಗೆ ಏನು ಹೇಳೋದಂತ ಹೇಳಿದ್ರೆ, ಜಮಾತೆ ಇಸ್ಲಾಮಿ ಹಿಂದಿನ ಪ್ರಮುಖವಾದಂಥ ಒಂದು ಮಾತು ಏನಂತ ಹೇಳಿದ್ರೆ ಡಿಸಿಪ್ಲಿನ್. ನಾವು ಡಿಸಿಪ್ಲಿನ್ ಕಲಿಯಲು ಈ ಇಜ್ತಿಮಾಗಳಿಗೆ ಬರಬೇಕು.
ಮತ್ತು ನಮ್ಮ karnataka ದ HRS ಸಹೋದರರು ಅಂತ ತುಂಬ ರೀತಿಯ ನೈಟು ಬೆಳಿಗ್ಗೆ ಎಲ್ಲ ಒಂಥರ ಸರದಿಯಲ್ಲಿ ಇದ್ದು ಎಲ್ಲ ವಾಚ್ ಆ್ಯಂಡ್ ವಾರ್ಡ್ ವ್ಯವಸ್ಥೆಯೂ ಸಹ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬಂದಿದೆ ಇಲ್ಲಿಗೆ, ಅದಕ್ಕಿಂತಲೂ ಮಿಗಿಲಾದ ತುಂಬ ಅಚ್ಚುಕಟ್ಟಾದ ತುಂಬ ಶಿಸ್ತುಬದ್ಧವಾದ ಕಾರ್ಯಕ್ರಮವನ್ನು ನಾನಿಲ್ಲಿ ಅನುಭವಿಸ್ತಾ ಇದ್ದೇನೆ.
ಈ ಸಮ್ಮೇಳನದಲ್ಲಿ ಬಂದು ನಾನು ಮೊದಲನೇ ಕೂಡ ಭಾಳಷ್ಟು ನೋಡಿದ್ದೆ. ಈ ಸಾರಿ ಜನಸಮೂಹ ಸ್ವಲ್ಪ ಜಾಸ್ತಿ ಬಂದಿದೆ. ಅದರಿಂದ ಯುವಕರು ಕೂಡ ಇದರಲ್ಲಿ ನಾನು ಜಾಸ್ತಿ ಕಾಣ್ತಾ ಇದ್ದೇನೆ. ಮಹಿಳೆಯರು ಕೂಡ ಜಾಸ್ತಿ ಬಂದಿದ್ದಾರೆ. ಈ ಜಮಾತೆ ಇಸ್ಲಾಮಿ ಹಿಂದಿನ ಕಾರ್ಯಕರ್ತರಾಗಿ ಬಹಳಷ್ಟು ಜನ ಇದರಲ್ಲಿ ಕೆಲಸ ಮಾಡೋದು ನೋಡಿದರೆ ಬಹಳ ಸಂತೋಷ ಆಗ್ತಾ ಇದೆ. ಹಾಗೂ ಇನ್ನು ಮೇಲೆ ನಮಗೂ ಕೂಡ ಒಂದು ಜವಾಬ್ದಾರಿ ಜಾಸ್ತಿ ಅನ್ನಿಸ್ತಾ ಇದೆ. ಸಮಾಜ ಸುಧಾರಣೆ ಕೆಲಸ ಮಾಡೋದು ಕಷ್ಟದ ಕೆಲಸನೇ, ಆದರೂ ಕೂಡ ಇಲ್ಲಿ ಬಂದ ಮೇಲೆ ನನಗೆ ಬಹಳಷ್ಟು ಅನುಭವ ಆಯಿತು. ಇಲ್ಲಿ ಹಿರಿಯರು, ಕಿರಿಯರು, ಯುವಕರು ಎಲ್ಲರೂ ಸಮಾನವಾಗಿ ನಾವು ಕಾಣ್ತೇವೆ. ಈಗ ಏನೋ ವಯಸ್ಸಾಗ್ತಾ ಇದೆ, ಯುವಕರು ಇಲ್ಲಿ ಮುಂದೆ ಬಂದು ಈ ಸಂಘಟನೆಯಲ್ಲಿ ಸೇರಿ ಸಮಾಜ ಸುಧಾರಣೆ ಮಾಡಿ ದೇಶಕ್ಕೆ ಒಂದು ಸುಭದ್ರ ದೇಶವನ್ನು ಮಾಡುವಂಥ ಪ್ರಯತ್ನದಲ್ಲಿ ತೊಡಗಿಸಲಿ ಅಂತ ಹೈದರಾಬಾದ್ ಜನ ಇಲ್ಲಿ ನಮಗೆಲ್ಲ ಸೌಕರ್ಯವನ್ನು ಮಾಡಿಕೊಟ್ಟಿದ್ದಾರೆ. ಸ್ವಲ್ಪ ಕಷ್ಟ ಆಗುತ್ತೆ, 18,000 ಜನ ಸೇರುವಾಗ ಸ್ವಲ್ಪ ಸಣ್ಣ ಪುಟ್ಟ ಕಷ್ಟಗಳು ಇದ್ದೇ ಇರುತ್ತೆ. ಆದರೂ ಕೂಡ ಅದನ್ನು ನಾವು ಅನುಭವಿಸಿಕೊಂಡು ಆರಾಮವಾಗಿ ಈ 3 ದಿವಸ ಇಲ್ಲಿ ಕಾಲ ಕಳೆದಿದ್ದೇವೆ. ಇಲ್ಲಿ ನಮಗೆ ಬಹಳಷ್ಟು ತಿಳುವಳಿಕೆ ಅಂತ ಒಂದು ಭಾವನೆ ತಿಳ್ಕೊಳ್ಳೋಕ್ಕೆ ಬಹಳಷ್ಟು ಸಿಕ್ತು. ಇನ್ನು ಮೇಲೆ ಕೂಡ ನಮ್ಮ ಜವಾಬ್ದಾರಿ ಜಾಸ್ತಿ ಆಗಿದೆ ಅಂತ ನಾನು ಅನುಭವ ಪಡ್ತಾ ಇದ್ದೇನೆ.
दावती काम में, तहरीक के काम में जो हमें यहाँ पर क़ुव्वत मिली, जो तालीमात मिले, जो पूरे मुल्क की सतह पर जो हमारे तहरीकी भाइयों का जो यहाँ पर आना और उनका यहाँ पे इस्तकबाल जो किया गया है हैदराबाद के हल्के वालों ने, वो बहुत ही फ़ख्रिया अंदाज़ से हम कह सकते हैं कि जमात का जो नज़्म है वो अल्हम्दुलिल्लाह जो शुरू में था वो आज भी है, इंशाअल्लाह आगे भी रहेगा। और सबसे बड़ी बात यह है कि तहरीकी काम के लिए हमने बड़े बड़े उलमा इकराम के तकारीर को सुने और उनके तजुर्बात को सामने रखे। फिर उसके बाद में ख़वातीन की तरफ से भी जो हमें बहुत सारे कामों का जो रुदात सामने आई है उससे भी हमें तक़वियत मिलती है। हमें घरों में भी अपने जाकर जो है ख़वातीन के ज़रिए से ख़वातीन में काम करने का एक हौसला मिला है। और नज़्म ज़ब्त के बारे में तो हमें एक फ़ख्रिया नहीं बल्कि एक शान है हमारी जमात इस्लामी हिंद की कि यहाँ पर डिसिप्लिन का पूरा एहतमाम किया गया था, खाने पीने का और रिहाइश का और रहने सहने का, लेन देन का, और हत्ता कि बहुत सारे जो स्टॉल लगे हुए थे, इदराक है और रिफ़ा एक्सपो है, वहाँ पर भी बहुत सारे चीज़ों को देखने का मौका मिला। किताबों के स्टॉल में बहुत सारी तसानीफ़ का हमें मौका मिला ख़रीदने के लिए और अल्हम्दुलिल्लाह, और इसके साथ साथ हमें लोगों के साथ ताल्लुकात मिले, लोगों के साथ उनके ख़यालात, उनके नज़रियात, काम करने का तरीक़ा और उनके जो कठिनाइयाँ आ रही हैं वो किस तरह से वो दूर कर सकते हैं हमें दावती कामों में, वो हमने सीखने को मिला। और सबसे बढ़कर यह है कि भाईचारे की बेहतरीन मिसाल है ये। और अल्हम्दुलिल्लाह हैदराबाद के अंदर इस मर्तबा जो किया गया है वो मेरे ख़्याल से बेहतर से पहले से भी बेहतर किया होगा। और अल्हम्दुलिल्लाह मौसम भी बहुत अच्छा है और लोगों का ताउन भी बहुत अच्छा। मैं यहाँ के SIO के नौजवानों को और यहाँ के जमात के जो हल्के हैदराबाद के अहबाब का भी शुक्रिया अदा करता हूँ।